ಆದ್ರೆ ಜೈ ಖಾನ್ಗೆ ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ಕನ್ನಡ ಬಿಟ್ಟು ಯಾವುದೇ ಭಾಷೆಗೆ ಹೋಗಬೇಡಿ.
ಬೇಬಿ ಮೂವಿ ಹೆಂಗಿದೆ? ಬೇಬಿ ಇದೆ ಪಾರ್ಟ್ ಡಬಲ್ ಒನ್ ಸೂಪರ್ ಆಗಿದೆ. ಹುಡುಗಿರಿಗೆಲ್ಲ ಚಪ್ಪಲಿ ಹೊಡೆದ ಈ ತರ ಮೂವಿ.
ಮೊದಲು ಹುಟ್ಟೋದೇ ಹಾರ್ಟು ಅಂತ ಹಾರ್ಟಲ್ಲಿ ಹುಟ್ಟೋ ಫಸ್ಟ್ ಲವ್ನ ಹೇಗೋ ಮರೆಯಕ್ಕೆ ಸಾಧ್ಯ?
Zaid Khan ಅವ್ರು ಇಂಥ ಮೂವಿ ಮಾಡ್ತಾರೆ ಅಂತ ಅನ್ಕೊಂಡೇ ಇಲ್ಲ.
ಪಡ್ತೀನಿ, ಬ- ಬಂದ್ಬೇಕು, ಎಲ್ಲಾರು ಮೂವಿ ನೋಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ Zaid Khan.
I am sorry.
Cinema ಅಂತೂ ಸೂಪರ್ ಆಗೈತೆ. Zaid Khan ಅಂತೂ ಏನೋ ಒಂದ್ ಎರಡನೇ ಫಿಲಮ್ ಅಲ್ಲ ಇದು, ಒಂದ್ ಇಪ್ಪತ್ ಇಪ್ಪತ್ತೈದು ಪಿಕ್ಚರ್ ಮಾಡುವಷ್ಟು ಅನುಭವ ಐತೆ. ನಿಜವಾಗೂ ಸರಸ್ವತಿ ಅವ್ರ ಮುಖದಲ್ಲಿ ಹೊಳ್ದಿದ್ದಾಳೆ. ನಿಜವಾಗೂ ಸೂಪರ್ ಗೆ ಡೂಪರ್ ಆಗಿ ಮಾಡಿದ್ದಾರೆ. Rachitha Ram ಬಹಳ ಚೆನ್ನಾಗಿ ಮಾಡಿದ್ದಾರೆ. Zaid Khan ಅಂತೂ ಅದ್ಭುತವಾದಂತ ಅಭಿನಯ. ಕನ್ನಡಕ್ಕೆ ಇಂಥ ಹೀರೋ ಬೇಕು. ಆದ್ರೆ ಜೈದ್ ಖಾನ್ಗೆ ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ಕನ್ನಡ ಬಿಟ್ಟು ಯಾವುದೇ ಭಾಷೆಗೆ ಹೋಗಬೇಡಿ. ಈ ಸಿನಿಮಾ ಬಹಳ ಚೆನ್ನಾಗಿದೆ, ನಿಮ್ಗೆ ಒಳ್ಳೆ ಆಕ್ಟಿಂಗ್ ಇದೆ, ಒಳ್ಳೆ ಪಾತ್ರಗಳು ಬರ್ತದೆ. ನೀವು ಕನ್ನಡ ಎಲ್ಲ ನಿಂತ್ಕೊಂಡು ಕನ್ನಡದಲ್ಲಿ ಉಳ್ಸ್ಕೊಂಡು ಕನ್ನಡ ಬೆಳ್ಸ್ಕೊಂಡು ಹೋಗ್ಬೇಕಂತ ಅವ್ರಿಗೊಂದು ಕಿವಿ ಮಾತಾಡ್ತೀನಿ. ಜೈ ಜೈ ಖಾನ್, ಜೈ.
ಬೇಬಿ ಮೂವಿ ಹೆಂಗಿದೆ? ಬೇಬಿ ಇದೆ ಪಾರ್ಟ್ ಡಬಲ್ ಒನ್ ಸೂಪರ್ ಆಗಿದೆ. ಹುಡುಗಿರಿಗೆಲ್ಲ ಚಪ್ಪಲಿ ಹೊಡೆದ ಈ ತರ movie. Super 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 super.
Zaid Khan ಅವ್ರು ಇಂಥ ಮೂವಿ ಮಾಡ್ತಾರೆ ಅಂತ ಅನ್ಕೊಂಡೇ ಇಲ್ಲ. ಇಲ್ಲಿ ಬಂದು ಏನೋ ಒಂದು ಮೂವಿ ನೋಡೋಣ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎರಡನೇ ಮೂವಿ ಎರಡನೇ ಮೂವಿ ಮಾಡಿರೋದು ಅನ್ಸೋದೇ ಇಲ್ಲ. ತುಂಬಾ ಹಲವಾರು ಅನುಭವ ಇದ್ದಂಗೆ ಮಾಡಿದ್ದಾರೆ. ಜನಕ್ಕೊಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲ ಹುಡುಗರು ಹುಡುಗಿ ನೋಡೋಂತ ಮೂವಿ ಇದು, ತುಂಬಾ ಚೆನ್ನಾಗಿದೆ. All the best Zaid Khan ಅವ್ರಿಗೆ.
Zaid Khan ಅವರು ಇದು ಡೆಬ್ಯೂಟ್ ಮೂವಿ ಆದಾದ್ಮೇಲೆ ಸೆಕೆಂಡ್ ಮೂವಿ ಇದೆ. ಅವ್ರು ಯಾವತ್ತೂ ಇದು ಸೆಕೆಂಡ್ ಮೂವಿ ತರ ಕೊಟ್ಟಿಲ್ಲ. One of the best acting. Recent times ಅಲ್ಲಿ ಯಾವ್ದು ಥಿಯೇಟರ್ ಫುಲ್ ಮಾಡೋ ಮೂವಿ ಇರ್ಲಿಲ್ಲ. This is one of the best love story movie. Everybody should see it. ಕನ್ನಡದಲ್ಲಿ ಒಳ್ಳೆ love cinema after long time.
ಜಾತಿ ನೋಡ್ಕೊಂಡು ಪಿಕ್ಚರ್ ನೋಡ್ಬೇಡಿ. ಅವರು ಕರ್ನಾಟಕದಲ್ಲಿ ಕನ್ನಡಿಗರು ಅಂತ ನೋಡ್ಕೊಂಡು ಈ ಪಿಕ್ಚರ್ ನ ಎಲ್ಲಾ ಕನ್ನಡಿಗರು, ಎಲ್ಲಾ ಭಾಷೆಯವರು ಬಂದು ನೋಡ್ಬೇಕಂತ ನನ್ನ ಒಂದು ಅಭಿಪ್ರಾಯನ ತಿಳಿಸ್ತಾ ಇದ್ದೀನಿ. ಒಳ್ಳೆ ಮೂವಿ, ಸೂಪರ್ ಸೂಪರ್.
ತುಂಬಾನೇ ಖುಷಿ ಆಯ್ತು ನೋಡ್ಬಿಟ್ಟು. ಒಳ್ಳೆ ಕತೆ ಇದೆ. ಸ್ಟೈಲಿಂಗ್ Zaid Khan ಇದ್ದಾರೆ. ಕನ್ನಡ ಮೇಲೆ ಪ್ರೀತಿ ಇಟ್ಬಿಟ್ಟು ಇಷ್ಟು ಚೆನ್ನಾಗಿ ಮೂವಿ ಮಾಡಿದ್ದಾರೆ. ತುಂಬಾನೇ ಖುಷಿ ಆಯ್ತು. ಒಂದು ನೂರ್ ದಿನ ಓಡ್ಲಿ, ಸಾವಿರ ದಿನ ಓಡ್ಲಿ ಅಂತ ಆ ದೇವ್ರಸ್ತ ಆಯ್ತೀವಿ ನಾವು. ಒಳ್ಳೆ ಮೂವಿ ಇದೆ ಸರ್. ಕ್ಲೈಮ್ಯಾಕ್ಸ್ ಹತ್ರ ಸೂಪರ್ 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 ಡೂಪರ್.
ನಮ್ಗೆ ನೋಡ್ಬಿಡಿ, Zaid Khan ಮೂವಿ ಚೆನ್ನಾಗಿ ಇಷ್ಟ ಆಯಿತು. ಬನಾರಸ್ ಮೂವಿಯನ್ನು ಮಾಡಿದ್ರು, ಸಖತ್ತಾಗಿತ್ತು. ಇದು ಇನ್ನೂ ಸಖತ್ತಾಗಿ ಮಾಡೋರೆ. ಕೆಲ್- ಎಲ್ಲ ಕನ್ನಡ ಜನತೆಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಬ- ಬಂದ್ಬೇಕು, ಎಲ್ಲಾರು ಮೂವಿ ನೋಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ Zaid Khan.
ಈ ಸಿನಿಮಾ ಸಖತ್ತಾಗಿದೆ. Anil Kumar ಅವ್ರ ಡೈರೆಕ್ಷನ್ ಸಖತ್ತಾಗಿದೆ. ಒಳ್ಳೆ ಲವ್ ಸ್ಟೋರಿ ಅಂತ ಹೇಳ್ಬೋದು. ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಲವ್ ಸ್ಟೋರಿ ಬಂದಿದೆ. ಫಸ್ಟ್ ಹಾಫ್ ಅಲ್ಲಿ ಗೀತಾ ಮೇಲೆ ಲವ್ ಆಗುತ್ತೆ, ಸೆಕೆಂಡ್ ಹಾಫ್ ನಮ್ಮ ರಚ್ಚು ಅವ್ರ ಮೇಲೆ ಲವ್ ಆಗುತ್ತೆ. ಸಿನಿಮಾ ಸಖತ್ತಾಗಿದೆ.
ಅಳು ಬಂತು ಬಂತು ಅಳು. ತುಂಬಾ ಚೆನ್ನಾಗಿದೆ.
ಇದು ಫ್ಯಾಮಿಲಿ ನೋಡುವಂತ
ಹಾ, ಲವರ್ಸ್ ಲವರ್ಸ್ ನೋಡೋದು. Anil Kumar ತುಂಬಾ ಚೆನ್ನಾಗಿ, ಸ್ವಲ್ಪ ಎಕ್ಸ್ಟ್ರಾಡಿನರಿ ಡೈಲಾಗ್ಸ್ ಎಲ್ಲ ಹಾರ್ಟ್ಲಿ ಟಚ್ ಆಗುತ್ತೆ. ಸಖತ್ತಾಗಿದೆ, ಹಾರ್ಟ್ಲಿ ಟಚ್ ಆಗುತ್ತೆ, ತುಂಬಾ ಚೆನ್ನಾಗಿ.